Muddebihal ಮತಕ್ಷೇತ್ರದ ಮಾಜಿ ಶಾಸಕ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರ ಐವತ್ತಾರನೇ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳ ಬಳಗ ಹಾಗೂ ಪಕ್ಷದ ಕಾರ್ಯಕರ್ತರು ಭಾರಿ ವಿಜೃಂಭಣೆಯಿಂದ ಆಚರಿಸಿದರು. ಫಾರ್ಮ್ ಹೌಸ್ನಲ್ಲಿ ಜರುಗಿದ ಈ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಅಭಿಮಾನಿಗಳ ಮಧ್ಯೆ ಕೇಕ್ ಕತ್ತರಿಸುವ ಮೂಲಕ ಮಾಜಿ ಶಾಸಕ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರು ತಮ್ಮ ಐವತ್ತಾರನೇ ಹುಟ್ಟುಹಬ್ಬವನ್ನು ಅಭಿಮಾನಿಗಳ ಆಸೆಯಂತೆ ಆಚರಿಸಿಕೊಂಡರು. ಇನ್ನು ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಸೇರಿ ಮಾಜಿ ಶಾಸಕ ಹಾಗೂ ರೈತ ಮೋರ್ಚಾ ರಾಜ್ಯಾಧ್ಯಕ್ಷರಾದ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರಿಗೆ ಪೇಟ ಹಾಗೂ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು.
ತಾಯಂದಿರು ಅವರ ಜೊತೆ ಶಾಂತತೆಯಿಂದ ಕೇಕನ್ನ ಕಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ವಿನಂತಿ. ಅದಾದ ನಂತರ ತಾಲೂಕಿನಿಂದ ಬಂದಂತ ವಿವಿಧ ಸಂಘ ಸಂಸ್ಥೆ.
ಬಳಿಕ ಹುಟ್ಟುಹಬ್ಬದ ಶುಭಾಶಯ ಕೋರಿದ ಎಲ್ಲ ಗಣ್ಯರಿಗೆ, ಕಾರ್ಯಕರ್ತರಿಗೆ, ಮುಖಂಡರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ತನ್ನ ಅವಧಿಯಲ್ಲಿ ಆದ ಮುದ್ದೇಬಿಹಾಳ ತಾಲೂಕಿನ ಅಭಿವೃದ್ಧಿ ಬಗ್ಗೆ ವಿವರಿಸಿದರು. ನಾನು ಎಂದು ಓಟಿಗಾಗಿ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಇಪ್ಪತ್ತೈದು ವರ್ಷಗಳಿಂದ ಆಗಲಾರದ ಬದಲಾವಣೆಯನ್ನು ಈ ಮತಕ್ಷೇತ್ರದಲ್ಲಿ ತಂದು ಈ ಕ್ಷೇತ್ರವನ್ನು ಜನರು ಮೆಚ್ಚುವಂತೆ ಅಭಿವೃದ್ಧಿಪಡಿಸಿದ್ದೇನೆ ಎಂದರು.
ನಾನು ಇಪ್ಪತ್ತೈದು ವರ್ಷ ನಿರಂತರವಾಗಿ ನನ್ನ ತಾಲೂಕಿನ ಜನರನ್ನ ದೇವರು ಅಂತ ಹೇಳಿ ಹೃದಯ ಇಟ್ಕೊಂಡು ಪೂಜೆ ಮಾಡಿದ್ರು ಕೂಡ ನನಗೆ ಎಲ್ಲ ಒಂದು ಕಡೆ ಇದು ನೋವಾಯ್ತು, ನೋವು ಕೊಡುವಂಥ ಕೆಲಸ ಯಾಕೆ ನಮ್ಮ ಜನ ಮಾಡಿದರು ಅಂತ ಹೇಳಿ ನೋವು ಮಾಡಿಕೊಂಡು ನಾನು ಯಾವುದೇ ಕಾರಣಕ್ಕೂ ಜನ್ಮ ಜನಾರ್ಪಣೆ ಮಾಡ್ಕೊಳ್ಬಾರ್ದು ಅಂತ ಗಟ್ಟಿ ತೀರ್ಮಾನ ಮಾಡಿದೆ. ಎಲ್ಲ ಒಂದು ಕಡೆ ಅನಿಸ್ತು, ನಾನು ಇಲ್ಲಿ ಸೇವೆ ಮಾಡಿದ್ದೀನಿ, ನನ್ನ ಜನಕ್ಕೆಲ್ಲೋ ಓಟ್ಗೋಸ್ಕರ ಸೇವೆ ಮಾಡೋಣ ಅಂತ ತಿಳ್ಕೊಂತಾರೆ ಅನ್ನೋ ಅಂತ ಒಂದು ಕಡೆ ಭಾವನೆ ಇತ್ತು. ನನ್ನ ಸೇವೆ ಮಾಡೋ ಸಂದರ್ಭದಲ್ಲಿ ನಾನು ಅಧಿಕಾರಕ್ಕೆ ಬರಬೇಕು, ಚುನಾವಣೆ ನಿಲ್ಬೇಕು ಅಂತ ಇರಲಿಲ್ಲ. ನಾನು ಹಿಂದೆ ನಮ್ಮ ತಾಲೂಕಿನವರು, ಅವ್ರ ಬಗ್ಗೆ ನನಗೆ ಬಹಳ ಹೆಮ್ಮೆ, ಗೌರವ ಇದೆ.
ನಮ್ಮ ಕೂಡಲ ಸಂಗಮದ ಮೃತ್ಯುಂಜಯ ಶ್ರೀಗಳು ಬಹಳ ಜನ ತಿಳ್ಕೊಂಡಿದ್ದಾರೆ. ಕೆಲವರು ಗುರುಗಳಿಗೆ ಇವ್ರಿಗೇನು ಪರಿಚಯ ಇಲ್ಲೇನೋ, ಆದ್ರೆ ನಾನು ಗಮನದಾಗ ಹೇಳಲಿಕ್ಕೆ ಬಯಸ್ತೇನೆ. ನಾನು ಎರಡು ಸಾವಿರದ ನಾಲ್ಕರಲ್ಲಿ ಫಸ್ಟ್ ನನಗೆ ದಾವಣಗೆರೆಯಲ್ಲಿ ಕರೆದು ಸನ್ಮಾನ ಮಾಡಿದಂಥ, ಆಶೀರ್ವಾದ ಮಾಡಿದಂಥ ಗುರುಗಳು ಮೃತ್ಯುಂಜಯ ಶ್ರೀಗಳು. ಆಪರೇಷನ್ ಸಿಂಧೂರ ನಡೆದಂಥ ಸಂದರ್ಭದಲ್ಲಿ ಭಾರತಕ್ಕೆ ವಿಜಯ ಸಿಕ್ತು. ಯಾರಿಂದ ಸಿಕ್ತು? ಈ ಈ ಒಂದು ಯುದ್ಧದಲ್ಲಿ ಗೆಲುವಿಗೆ ಮೂಲ ಕಾರಣಕರ್ತರು ಕಣ್ಣಿಗೆ ಕಾಣುವ ಸೈನಿಕರು, ಕಣ್ಣಿಗೆ ಕಾಣದೇ ಇರುವಂಥವ್ರು ವಿಜ್ಞಾನಿಗಳು. ಅದರಲ್ಲಿ ಪ್ರಮುಖವಾಗಿ ಬರೋರು ಅಬ್ದುಲ್ ಕಲಾಂ. ಬ್ರಹ್ಮೋಸ್ ಮಿಸೈಲ್ ಅನ್ನು ಕಂಡುಹಿಡಿದು ದೇಶಕ್ಕೆ ಕೊಟ್ಟು ಪುಣ್ಯಾತ್ಮ ಅಬ್ದುಲ್ ಕಲಾಂ. ಅಬ್ದುಲ್ ಕಲಾಂ ಸತ್ತಾಗ ಅವ್ರು ಏನಿತ್ತು ಗೊತ್ತಂದ್ರೆ, ನಾಲ್ಕು ಪ್ಯಾಂಟು, ನಾಲ್ಕು ಅಂಗಿ, ಒಂದು ಸುಟ್ಕೇಸ್, ಒಂದು ಸಾವಿರ ಪುಸ್ತಕ ಅವ್ರ ಮನೆಯಲ್ಲಿ, ಬ್ಯಾಂಕ್ನಲ್ಲಿ ಒಂದು ಹತ್ತು ಸಾವಿರನ ಇಪ್ಪತ್ತು ಸಾವಿರ ಬ್ಯಾಂಕ್ ಬ್ಯಾಲೆನ್ಸ್, ಕಲಾಸ್, ಏನೂ ಇರಲಿಲ್ಲ. ನಾನು ನಿನ್ನೆ ಲಾಲ್ಬಾಗ್ ಹೋಗಿದ್ದೆ. ಆ ಡಿವೈಡರ್ ಒಂಥರ ಹಾವು ಅಡ್ಡಾಡ್ದಂಗೆ ಹೋಗಿತ್ತು. ಹಂಗ ಡಿವೈಡರ್ ಅದು. ಅರೆ ನಮ್ಮ ಸರ್ಕಾರ ನಾನಿದ್ದಾಗ ಸ್ಯಾಂಕ್ಷನ್ ಮಾಡಿದ್ದು. ಅಟ್ಲೀಸ್ಟು ಆ ಡಿವೈಡರ್ಗೆ ಆ್ಯಂಗಲ್ ಹಾಕಿರಲ್ಲ, ಕಬ್ಬಣದ ಆ್ಯಂಗಲ್ಗಳು ಎಲ್ಲ ಜಂಗ್ ಹತ್ಬಿಟ್ಟವು. ಹತ್ತಾವಿಲ್ಲ, ಹೋಗಿ ಚೆಕ್ ಮಾಡ್ರಿ. ಅದೇ ನಾನು ನಾನು ಅಧಿಕಾರದ ಅವಧಿನಲ್ಲಿ ಅಂಬೇಡ್ಕರ್ ಸರ್ಕಲ್ ಇಂದ ದಾವಣಗೆರೆ ರೋಡ್ಗೆ ಡಿವೈಡರ್ಗಳು ಹಾಕಿ ಸ್ಟೀಲ್ ರಾಡ್ ಹಾಕಿದ್ದೀನಿ. ಇವತ್ತಿಗೆ ನೋಡ್ರೆ ಅದ್ರ ಮೇಲೆ ಪೇಂಟ್ ಕೂಡ ಹೋಗಿಲ್ಲ, ಪೇಂಟ್ ಕೂಡ ಹೋಗಿಲ್ಲ, ಹಂಗೆ ನೀವು ನಾವು ಮಾಡಿರೋ ರಸ್ತೆಗಳು ನೋಡ್ರಿ, ಊರೊಳಗೆ ಹೋಗಿ ನೋಡ್ರಿ. ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆದ್ರೂ ಸಿ ಸಿ ರೋಡ್ ಕಟ್ ಮಾಡೋಕ್ಕಾಗಲ್ಲ. ಬಹುಶಃ ಆ ಕುಡಿಯೋ ನೀರಿನ ಯೋಜನೆಗೋಸ್ಕರ ಮಾಡಿರೋ ಹೊಸ ಸಿ ಸಿ ರೋಡ್ ಕಟ್ ಮಾಡಕತ್ತ. ಹೆಂಗ್ ಕಟ್ ಗೊತ್ತಂದ್ರೆ, ಅತ್ತಂದು ಡ್ರಿಲ್ ಹೊಡೆದು ಎಲ್ಲ ಕಲಸ್ ಮಾಡ್ಬಿಡೋದು ರಸ್ತೆನ. ಮತ್ತೆ ನಮ್ಮನ್ನು ಸುಮ್ಮನೆ ಕೂತೀರಿ, ಯಾರು ಮಾತಾಡೋದು ಹೋಗ. ನಿಮ್ಗೆ ಐವತ್ತು ಸಾವಿರ ರೂಪಾಯಿ ನಾನು ಆದಾಯ ತೆಗೆದು ಕೊಡ್ತೀನಿ, ಕನಿಷ್ಠ ನಿಮ್ಗೆ ಐವತ್ತು ಸಾವಿರ ಕೊಟ್ಟು ನಾನು ಐವತ್ತು ಸಾವಿರ ದುಡಿತೀನಿ ಬೇಕಾದ್ರೆ. ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಯಾವ ಭೂಮಿ ಕೆಟ್ಟ ಭೂಮಿ ಅಂತ ಬಿಟ್ಟಿರಿ, ಯಾವ ಭೂಮಿ ಕಲ್ಲು ಭೂಮಿ ಅಂತ ಬಿಟ್ಟಿರಿ, ಆ ಭೂಮಿನಲ್ಲಿ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಪ್ರತಿ ತಿಂಗಳು ಗಳೆ ಹೊಡಿಬ್ಯಾಡ್ರಿ, ಗೊಬ್ಬರ ಹಾಕಬ್ಯಾಡ್ರಿ, ನೀರು ಹಾಕಬ್ಯಾಡ್ರಿ, ಸನ್ಯಾಕ್ ಹೋಗ್ಬ್ಯಾಡ್ರಿ.
ನಾನು ಮಾಡಿಸ್ಕೊಡ್ತೀನಿ. ಇದು ನನ್ನ ಚಾಲೆಂಜ್. ನಿಮ್ಗೆ ನನ್ನ ಚಾಲೆಂಜ್ ನೀವು ತಯಾರಾಗ್ಬೇಕು ಸ್ವೀಕಾರ ಮಾಡಕ್, ನಾನು ತಯಾರಾಗ್ತೀನಿ.
ಒಟ್ಟಿನಲ್ಲಿ ಎ.ಎಸ್. ಪಾಟೀಲ್ ನಡಹಳ್ಳಿ ಹುಟ್ಟುಹಬ್ಬ ಪ್ರಯುಕ್ತ ಎಲ್ಲಾ ಮುಖಂಡರು ಬೆಳಿಗ್ಗೆ ಸರ್ಕಾರಿ ಆಸ್ಪತ್ರೆಗೆ ತೆರಳಿ ಬಡ ರೋಗಿಗಳಿಗೆ ಹಣ್ಣು ಹಂಪಲ ನೀಡಿದರು. ಇನ್ನು ಮಾಜಿ ಶಾಸಕರ ಫಾರ್ಮ್ ಹೌಸ್ನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಕಾರ್ಯಕ್ರಮ, ಇನ್ನು ಹುಟ್ಟುಹಬ್ಬವನ್ನು ಶುಭಾಶಯ ಕೋರಲು ಬಂದಂತ ಎಲ್ಲ ಅಭಿಮಾನಿಗಳಿಗೆ, ಮುಖಂಡರಿಗೆ ಅನ್ನದಾಸೋಹ ನಿಲಯದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಆಯೋಜಿಸಲಾಗಿತ್ತು. Suraj Risaldar, news desk, Tsunami T V, Muddebihal.